ಹಲ್ಲುಜ್ಜದೆ ಇರೋದ್ರಿಂದ ಆರೋಗ್ಯಕ್ಕೆ ಸಮಸ್ಯೆಗಳೇ ಹೆಚ್ಚು. ಯಾವೆಲ್ಲ ಸಮಸ್ಯೆ ನೀವೇ ನೋಡಿ. ಹಲ್ಲುಜ್ಜದೆ ಇರೋದು ಅಪಾಯಕಾರಿ ಆರೋಗ್ಯ ಸಮಸ್ಯೆಗಳಿಗೆ ಕಾರಣವಾಗಬಹುದು ಎಂದ್ರೆ ನಂಬ್ತೀರಾ? ಹೌದು, ಬಾಯಿಯಲ್ಲಿರುವ ಬ್ಯಾಕ್ಟೀರಿಯಾಗಳು ಹೃದಯ ಸಂಬಂಧಿ ಕಾಯಿಲೆ, ಶ್ವಾಸಕೋಶದ ಸೋಂಕು ಮತ್ತು ಬಾಯಿಯ ಕ್ಯಾನ್ಸರ್ನಂತಹ ಗಂಭೀರ ಆರೋಗ್ಯ ಸಮಸ್ಯೆಗಳನ್ನ ಉಂಟು ಮಾಡಬಹುದು. ಈ ವಿಷಯ ಕೆಲವರಿಗೆ ಆಶ್ಚರ್ಯ ಹುಟ್ಟಿಸಬಹುದು, ಆದರೆ ಇದು ನಿಜ. ದಿನಕ್ಕೆ ಒಮ್ಮೆ ಹಲ್ಲು ಉಜ್ಜದಿರುವುದು ಕೂಡ ಅಪಾಯಕಾರಿ. ಯಾಕೆ ನೀವೇ ನೋಡಿ. ಹಾಗಾದ್ರೆ ಹಲ್ಲುಜ್ಜದಿದ್ದಾಗ ಬಾಯಲ್ಲಿ ಏನೆಲ್ಲ ಆಗತ್ತೆ, ಇದೆಷ್ಟು ಅಪಾಯಕಾರಿ ಎಂಬುದನ್ನ ನಾನು ತಿಳಿಸ್ತೀನಿ. ಚಳಿಗಾಲದಲ್ಲಿ ಕೆಲವರು ಹಲ್ಲುಜ್ಜುವುದನ್ನೇ ತಪ್ಪಿಸ್ತಾರೆ. ಒಂದು ದಿನ ಹಲ್ಲುಜ್ಜದಿದ್ರೆ ಏನಾಗತ್ತೆ? ಈ ಬಗ್ಗೆ ಅಸಡ್ಡೆ ವ್ಯಕ್ತಪಡಿಸ್ತಾರೆ. ಆದರೆ ಆರೋಗ್ಯ ತಜ್ಞರು ಮತ್ತು ಅಧ್ಯಯನಗಳು ಈ ಸಣ್ಣ ಅಭ್ಯಾಸ ಜೀವಕ್ಕೆ ಅಪಾಯಕಾರಿ ಆರೋಗ್ಯ ಸಮಸ್ಯೆಗಳಿಗೆ ಕಾರಣವಾಗಬಹುದು ಅನ್ನೋದನ್ನ ಎಚ್ಚರಿಸಿದ್ದಾರೆ. ಹೌದು, ದಿನಕ್ಕೆ ಒಂದು ಬಾರಿ ಹಲ್ಲುಜ್ಜದೆ ಇರೋದು ಅಪಾಯಕಾರಿ. ದಿನದಲ್ಲಿ ಅಟ್ಲೀಸ್ಟ್ 2 ಬಾರಿ ಆದರೂ ಉತ್ತಮ ಆರೋಗ್ಯವನ್ನ ಕಾಪಾಡ್ಕೊಳ್ಳೋದಕ್ಕೆ ಹಲ್ಲನ್ನ ಉಜ್ಜಬೇಕು. ತಜ್ಞರು ಹೇಳುವ ಪ್ರಕಾರ ತಿಂದ ಕೇವಲ 20 ನಿಮಿಷಗಳಲ್ಲಿ ಬಾಯಿಯಲ್ಲಿರುವ ಬ್ಯಾಕ್ಟೀರಿಯಾಗಳು ಸಕ್ಕರೆ ಮತ್ತು ಪಿಷ್ಟವನ್ನ ಆಮ್ಲವಾಗಿ ಪರಿವರ್ತಿಸುತ್ತವೆ. ಈ ಆಮ್ಲವು ಹಲ್ಲಿನ ಹೊರಪದರವಾದ ಹಲ್ಲನ್ನ ಹಾನಿಗೊಳಿಸಲು ಪ್ರಾರಂಭ ಮಾಡುತ್ತೆ. ಹಾಗಾದ್ರೆ ಹಲ್ಲುಜ್ಜದಿದ್ದಾಗ ಬಾಯಲ್ಲಿ ಏನೆಲ್ಲ ಆಗತ್ತೆ, ಇದೆಷ್ಟು ಅಪಾಯಕಾರಿ ಎಂಬುದನ್ನ ತಿಳಿದುಕೊಳ್ಳಿ. ಸಾವಿನ ಅಪಾಯ ಹೆಚ್ಚಳ ಇರುತ್ತೆ. The Lancet ಜರ್ನಲ್ನಲ್ಲಿ ಪ್ರಕಟವಾದ ಅಧ್ಯಯನದ ಪ್ರಕಾರ ಪ್ರತಿದಿನ ಹಲ್ಲುಜ್ಜದ ಜನರಿಗೆ ಸಾವಿನ ಅಪಾಯ 25% ಹೆಚ್ಚಾಗಿರುತ್ತೆ. ಇಷ್ಟೇ ಅಲ್ಲ, ಹೃದ್ರೋಗದ ಅಪಾಯ ಕೂಡ ಸಂಭವಿಸುತ್ತೆ. ನೀವು ಒಂದು ವರ್ಷ ಹಲ್ಲುಜ್ಜದಿದ್ರೆ ನಿಮ್ಮ ಹೃದ್ರೋಗದ ಅಪಾಯವು 3 ಪಟ್ಟು ಹೆಚ್ಚಾಗುತ್ತದೆ. ಬಾಯಿಯಲ್ಲಿರುವ ಬ್ಯಾಕ್ಟೀರಿಯಾಗಳು ರಕ್ತ ಪ್ರವಾಹಕ್ಕೆ ಪ್ರವೇಶಿಸಿ ಅಪಧಮನಿಗಳಲ್ಲಿ ಉರಿಯೂತವನ್ನ ಉಂಟು ಮಾಡುತ್ತವೆ. ಇದು ಹೃದಯ ಸಮಸ್ಯೆಗಳಿಗೆ ಕಾರಣವಾಗಬಹುದು. ಇಷ್ಟೇ ಅಲ್ಲ, ಉಸಿರಾಟದ ಸೋಂಕು ಕೂಡ ತಗಲತ್ತೆ. ಬಾಯಿಯಲ್ಲಿರುವ ಬ್ಯಾಕ್ಟೀರಿಯಾಗಳು ಉಸಿರಾಟದ ಸೋಂಕುಗಳು ಮತ್ತು ನ್ಯೂಮೋನಿಯಾವನ್ನ ಸಹ ಉಂಟು ಮಾಡಬಹುದು. ಪ್ರಮುಖವಾಗಿ ಹೇಳಬೇಕಂದ್ರೆ ಬಾಯಿಯ ಕ್ಯಾನ್ಸರ್ ಕೂಡ ಸಂಭವಿಸುತ್ತೆ. ತಂಬಾಕು ಬಳಸದಿದ್ರೂ ಹಲ್ಲುಜ್ಜದವರಿಗೆ ಬಾಯಿಯ ಕ್ಯಾನ್ಸರ್ ಬರುವ ಅಪಾಯ ಹೆಚ್ಚಾಗಿರುತ್ತೆ. ಹಲ್ಲು ಕೊಳೆಯೋಕೆ ಶುರುವಾಗತ್ತೆ. ಒಂದು ವರ್ಷದವರೆಗೆ ಹಲ್ಲುಜ್ಜದಿದ್ರೆ ಸಂಪೂರ್ಣವಾಗಿ ಕೊಳೆಯುವ ಚಾನ್ಸಸ್ ಇರುತ್ತೆ. ಇದು ಹಲ್ಲು ಕುಳಿ, ಹುಳು ಮತ್ತು ತೀವ್ರ ಒಸಡು ನೋವಿಗೆ ಕಾರಣವಾಗಬಹುದು ಮತ್ತು ಹಲ್ಲುಗಳು ಸಡಿಲಗೊಂಡು ಬಿದ್ದು ಹೋಗ್ಬೋದು.
ಸಾಮಾನ್ಯವಾಗಿ ಆಹಾರ ಸೇವನೆ ಮಾಡಿದ ನಂತರ 4ರಿಂದ 6 ಗಂಟೆಗಳಲ್ಲಿ ಹಲ್ಲುಗಳ ಮೇಲೆ ಫ್ಲೇಕ್ ಎಂಬ ಜಿಗುಟಾದ ಪದರವು ರೂಪುಗೊಳ್ಳಲು ಪ್ರಾರಂಭ ಆಗುತ್ತೆ. 12 ಗಂಟೆಗಳ ನಂತರ ಈ ಫ್ಲೇಕ್ ಗಟ್ಟಿಯಾಗುತ್ತದೆ ಮತ್ತು ಟಾರ್ಚರ್ ಆಗಿ ಬದಲಾಗುತ್ತದೆ. 24 ಗಂಟೆಗಳ ನಂತರ ಒಸಡುಗಳಲ್ಲಿ ಊತ ಉಂಟಾಗುತ್ತದೆ. ಇದು ರಕ್ತಸ್ರಾವ ಮತ್ತು ದುರ್ವಾಸನೆಗೆ ಕಾರಣ ಆಗಬಹುದು. ಏಮ್ಸ್ ದಂತ ವೈದ್ಯರ ಪ್ರಕಾರ ನೀವು ಒಂದು ದಿನ ಹಲ್ಲುಜ್ಜೋದನ್ನ ಬಿಟ್ಟರೆ ನಿಮ್ಮ ಬಾಯಿಯಲ್ಲಿ 1 ಮಿಲಿಯನ್ ಬ್ಯಾಕ್ಟೀರಿಯಾಗಳು ಬೆಳೆಯಬಹುದು. ಜೊತೆಗೆ ಹೆಚ್ಚು ಆರೋಗ್ಯ ಸಮಸ್ಯೆಗಳಿಗೆ ಕಾರಣ ಆಗಬಹುದು. ಆದ್ದರಿಂದ ಆರೋಗ್ಯದ ವಿಚಾರದಲ್ಲಿ ಚೆಲ್ಲಾಟ ಬೇಡ.